No one knows how to feel it. I whisper in the air, humming softly to the living. I see a flame inside me, shining on speeds of mine. My soul was weakening. I found you. My world's now complete. I thought it was impossible, but that's how things were to me. I love you, and it's not some reverie. I'll lay down in your arms, and there's where.
ಶ್ರೀ ವಿನಾಯಕPUಕಾಲೇಜಿನ ವಾಣಿಜ್ಯ ವಿಭಾಗದಲ್ಲಿ ಪ್ರಥಮವಾಗಿ ಇತಿಹಾಸದಲ್ಲಿ 10 ವರ್ಷಗಳ ಕಾಲೇಜಿನ ಇತಿಹಾಸದಲ್ಲಿ ಮಂಡ್ಯ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ತಂದುಕೊಟ್ಟಿರುವಂಥ ಮೋನಿಕಾ ಎಸ್ ಕೆ ನಮ್ಮ ಕಾಲೇಜಿನ ವಿದ್ಯಾರ್ಥಿನಿ ಅಂತ ಹೇಳೋದಕ್ಕೆ ತುಂಬ ಖುಷಿಯ ವಿಷಯ ಆಗಿದೆ. ಇದಕ್ಕೆಲ್ಲ ಕಾರಣಕರ್ತರಾದಂಥ ನಮ್ಮ ಸಂಸ್ಥೆಯ ಹೆಮ್ಮೆಯ ಸಂಸ್ಥಾಪಕರಾದಂಥ ಕುಮಾರ್ ಸರ್ ಹಾಗೂ ಗೀತಾ ಮೇಡಮ್ರವ್ರನ್ನ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತಾ ಜೊತೆಗೆ ಅವ್ರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಹಾಗೆ ಇಂಥ ಕೀರ್ತಿಯನ್ನು ತಂದುಕೊಟ್ಟಂಥ ಮೋನಿಕಾ ಎಸ್ ಕೆ ಹಾಗೂ ಅವ್ರ ಪೇರೆಂಟ್ ಪೋಷಕರಿಗೂ ಸಹ ನಾವು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಜೊತೆಗೆ ಇದು ಈ ಶ್ರಮದ ಪ್ರಯತ್ನಕ್ಕೆ ಕಾರಣಕರ್ತರಾದಂಥ ನಮ್ಮೆಲ್ಲ ಉಪನ್ಯಾಸಕ ವರ್ಗದವರಿಗೆ ಹಾಗೂ ನಮ್ಮ ಎಜುಕೇಷನ್ ಟ್ರಸ್ಟ್ನ, ನಮ್ಮ ವಿನಾಯಕ ಎಜುಕೇಷನ್ ಟ್ರಸ್ಟ್ನ ಎಲ್ಲ ಶಿಕ್ಷಕ ವರ್ಗದವರಿಗೆ ಎಲ್ಲರಿಗೂ ಸಹ ನಾನು ಈ ಸಂದರ್ಭದಲ್ಲಿ ನಮ್ಮ ವಿದ್ಯಾರ್ಥಿಗಳೊಡಗೂಡಿ ಎಲ್ರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇದು ನಮ್ಮ ಮಂಡ್ಯ ಜಿಲ್ಲೆಗೆ ಕೀರ್ತಿ ತಂದಿರುವಂಥ ವಿಷಯ ಅಂತ ಹೇಳಿದ್ರೆ ತುಂಬ ಖುಷಿಯ ವಿಷಯ. ಏಕೆಂದರೆ ಈ ಒಂದು ಸಾಧನೆ ಎಲ್ಲರೂ ಮಾಡೋಕ್ಕಾಗಲ್ಲ. ಈ ಸಾಧನೆ ಮಾಡೋದಕ್ಕೆ ಅದರದ್ದೇ ಆದಂಥ ಶ್ರಮ ಇರುತ್ತೆ. ಆ ಶ್ರಮ ಪಟ್ಟಂಥ ವಿದ್ಯಾರ್ಥಿನಿ ನಮ್ಮ ಕಾಲೇಜಿನವಳು, ನಮ್ಮ ಕಾಲೇಜಿನ ವಿದ್ಯಾರ್ಥಿನಿ ಇತಿಹಾಸದಲ್ಲಿ ಈ 10 ವರ್ಷಗಳ ಇತಿಹಾಸದಲ್ಲೇ ಮಂಡ್ಯ ಜಿಲ್ಲೆಗೆ ಪ್ರಥಮ ಆಗಿರೋದು, ಮತ್ತು ಸತತವಾಗಿ 2 ವರ್ಷಗಳಿಂದನೂ ತಾಲೂಕಿಗೆ ಪ್ರಥಮ, ಮಂಡ್ಯ ಜಿಲ್ಲೆಗೆ ಪ್ರಥಮ ಆಗಿರುವಂಥದ್ದು ಇದು ನಮಗೆ ಹೆಮ್ಮೆಯ ವಿಷಯ. ಈ ವಿಷಯವನ್ನ ನಿಮ್ಮ ಎಲ್ಲರ ಜೊತೆ ಹಂಚ್ಕೋತಾ ಇದ್ದೀವಿ. ಜೊತೆಗೆ ಎಲ್ರಿಗೂ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀವಿ.
ಈಗ ನಿಮ್ಮ ಕಾಲೇಜ್ ಇದು ಮಂಡ್ಯ ಜಿಲ್ಲೆಗೆ ಪ್ರಥಮ ಸ್ಥಾನ ತೆಗೆದಿದ್ದೀರ ವಿದ್ಯಾರ್ಥಿನಿ. ಯಾವ ರೀತಿ ಟೀಚಿಂಗ್ ಇತ್ತು ಮೇಡಮ್? ಅವಳಿಗೆ ಬೋಧನೆ ಯಾವ ರೀತಿ ಟೀಚಿಂಗ್ ಮಾಡ್ತಾ ಇದ್ರಿ?
ಅಂದರೆ ನಾವು ಯಾವುದೇ ರೀತಿ ನೈಟ್ ಕ್ಲಾಸ್ ತಗೋತಿರ್ಲಿಲ್ಲ, ಈವ್ನಿಂಗ್ ಕ್ಲಾಸ್ಗಳನ್ನ ನಡೆಸ್ತಿದ್ದು. ಜೊತೆಗೆ ಮಕ್ಕಳಿಗೆ ತುಂಬ ಫುಲ್ ಸೆಕ್ಯೂರಿಟಿ ಇರ್ತಿತ್ತು. ಯಾಕೆಂದರೆ CC camera ಅಂಡರಲ್ಲಿ ವರ್ಕ್ ಮಾಡ್ತಿರ್ತಾರೆ ಎಲ್ಲ ಮಕ್ಕಳು ಮತ್ತು ಟೀಚರ್ಸ್ಗಳು. ಜೊತೆಗೆ ವ್ಯಾನ್ ಸೌಲಭ್ಯ ಇದೆ. ಹಾಗೆ ಯಾವ್ಯಾವ ಕೆಲವೊಂದು ಮಕ್ಳುಗಳನ್ನ ಯಾವ್ಯಾವ ಒಂದು ಸಬ್ಜೆಕ್ಟಲ್ಲಿ ತುಂಬ ಉತ್ತೀರ್ಣರಾಗೋದ್ರ ಜೊತೆಗೆ ಎಕ್ಸ್ಪರ್ಟ್ಗಳಿರ್ತಾರೆ, ಅವ್ರಿಗೆ ಆ ಸಬ್ಜೆಕ್ಟಲ್ಲಿ ಹೆಚ್ಚು ತರಬೇತಿಯನ್ನು ನೀಡ್ತಿದ್ದು. ಜೊತೆಗೆ ಅವ್ರಿಗೆ ಹೆಚ್ಚು ಕಾನ್ಸಂಟ್ರೇಟ್ ವಹಿಸಿ ಅವ್ರಿಗೆ ಹೆಚ್ಚು ಮುಂಜಾಗ್ರತೆ, ಅವ್ರಿಗೆ ಹೆಚ್ಚು ಆ ಒಂದು ವಿಷಯದಲ್ಲಿ ಹೆಚ್ಚು ವಿಷಯಗಳನ್ನ ತಿಳಿಸ್ಕೊಡುವಂಥದ್ದು, ಮತ್ತು ಹೆಚ್ಚು ತರಬೇತಿಗಳನ್ನ ಕೊಡುವಂಥದ್ದು, ಹಾಗೆ ಎಕ್ಸ್ಟ್ರಾ ಕ್ಲಾಸಸ್ನ ತಗೊಳ್ಳುವಂಥದ್ದು, ಮತ್ತು ಆ ಮಕ್ಳುಗಳಿಗೆ ಸಪ್ರೇಟ್ ಕ್ಲಾಸಸ್ ಮಾಡಿ, ಅಂದರೆ ಯಾರು ಹೈಯೆಸ್ಟ್ ತೆಗಿತಾರೆ ಆ ಮಕ್ಳುಗಳಿಗೆ ಸಪ್ರೇಟ್ ಹೆಚ್ಚು ನಾವು ಆ ಮಕ್ಳುಗಳಿಗೆ ಹೆಚ್ಚು ಸಮಯವನ್ನು ಆ ಮಗುಗೆ ಕೊಟ್ಟು ನಾವು ಒಳ್ಳೆ ರೀತಿಯಾದಂಥ ಬೋಧನೆಯನ್ನು ಮಾಡ್ತಿದ್ದೋ. ಮತ್ತು ನಮ್ಮ ಶಿಕ್ಷಕ ಬಂದು ಪೋಷಕರ ಸಭೆಯಲ್ಲಿ ಬಂದು ಅದಕ್ಕೂ ಅವರು ವಿಚಾರಿಸ್ಕೊತಾ ಇದ್ದಾಗಿರ್ಬೋದು. ಮತ್ತು ನಮ್ಮೆಲ್ಲ ಉಪನ್ಯಾಸಕ ವರ್ಗದವರು ಆ ಮಕ್ಳುಗಳನ್ನ ತರಬೇತಿ ನೀಡ್ತಿರೋದಂಥದ್ದಾಗಿರ್ಬೋದು. ಆ ತರಬೇತಿ ಹೇಗಿರ್ತಪ್ಪ ಅಂದರೆ, ಆ ತರಬೇತಿನಲ್ಲಿ ಮಕ್ಕಳು 100ಕ್ಕೆ 100 ಅಂಕಗಳನ್ನು ತೆಗೆಯುವಷ್ಟು ಕೆಪಾಸಿಟಿ ಬರುವಷ್ಟು ತರಬೇತಿಯನ್ನು ನಮ್ಮ ಉಪನ್ಯಾಸಕ ವರ್ಗ ಅವ್ರಿಗೆ ನೀಡ್ತಾ ಇತ್ತು. ನಮ್ಮಲ್ಲಿ ಎಲ್ಲ ರೀತಿಯಾದಂಥ ಲ್ಯಾಬ್ ವ್ಯವಸ್ಥೆಗಳಿದೆ. ಆ ಲ್ಯಾಬ್ ವ್ಯವಸ್ಥೆಗಳಲ್ಲೂ ಅಷ್ಟೇ, ಲ್ಯಾಬ್ನಲ್ಲೂ ಅಷ್ಟೇ, ನಮ್ಮಲ್ಲಿ ಈ ಮಗು ತೆಗೆದಂಥ ಕಂಪ್ಯೂಟರ್ ಸೈನ್ಸಲ್ಲಿ 30ಕ್ಕೆ 30 ಅಂಕ ಬಂದಿದೆ ಅಂದರೆ ಆ ಮಗು ಲ್ಯಾಬ್ನಲ್ಲಿ ಎಷ್ಟು ಚೆನ್ನಾಗಿ ಮಾಡಿದೆ ಅನ್ನೋದು ಅದ್ರಲ್ಲಿ ಗೊತ್ತಾಗುತ್ತೆ. ಜೊತೆಗೆ ವ್ಯವಹಾರ ಅಧ್ಯಯನದಲ್ಲಿ 100ಕ್ಕೆ 100 ಅಂಕಗಳನ್ನ ತೆಗೆದಿದೆ. ಉಳಿದೆಲ್ಲ ಸಬ್ಜೆಕ್ಟ್ಗಳಲ್ಲೂ 98, 99, 99ಗಳನ್ನ ಪಡೆದು ಒಳ್ಳೆ ಅತ್ಯುತ್ತಮ ಅಂಕಗಳನ್ನ ಗಳಿಸಿದ್ದಾಳೆ. ಇದಕ್ಕೆಲ್ಲ ನಮ್ಮ ಅತ್ಯುತ್ತಮವಾದಂಥ ನುರಿತ ಉಪನ್ಯಾಸಕ ವರ್ಗನೇ ಕಾರಣ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ.
ಮತ್ತು ಕುಮಾರ್ ಸರ್ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ನೀವು?
ಓಕೆ, ಇದೆಲ್ಲದಕ್ಕೂ ಮೂಲ ಕಾರಣ ಕುಮಾರ್ ಸರ್ ಆಗಿರ್ತಾರೆ. ಯಾಕೆಂದ್ರೆ ನಾವೇನೇ ಮಾಡಬೇಕಾದ್ರೂ ಅದಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಂಡು ಯಾವುದೇ ಪ್ರೋಗ್ರಾಮ್ಗಳಾಗಿರ್ಬೋದು, ಯಾವುದೇ ಈಗ ನಾವು ಮನ್ಮೂಲ್ಗೆ ಆಗಿರ್ಬೋದು, ಇಂಡಸ್ಟ್ರಿಯಲ್ ವಿಸಿಟ್ ಕೊಡ್ತೀವಿ, ಇದಕ್ಕೆಲ್ಲ ಬೆನ್ನೆಲುಬಾಗಿ ನಮಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಮತ್ತೆ ಮಕ್ಳಿಗೆ ಬಂದು ಅವ್ರಿಗೆ ಮೋಟಿವೇಟ್ ಸ್ಪೀಚ್ ಕೊಡ್ತಾರೆ ನಮ್ಮ ಕುಮಾರ್ ಸರ್. ಸಂಸ್ಥೆಯ ಅಧ್ಯಕ್ಷರು ಬಂದು ನಮ್ಗೆ ಮೋಟಿವೇಶನ್ ಸ್ಪೀಚ್ ಕೊಡ್ತಾರೆ ನಮಗೆ ಮತ್ತೆ ಮಕ್ಳಿಗೆ. ಅಂದ್ರೆ ಇದು ಖುಷಿ ವಿಷಯ. ಮತ್ತೆ ಜೊತೆಗೆ ಆ ಮಕ್ಕಳಿಗೆ ಪ್ರೋತ್ಸಾಹಧನ ಕೊಡ್ತಾರೆ. ಯಾರು ತುಂಬಾ ಬಡ ಮಕ್ಳಿರ್ತಾರೆ ಅವ್ರಿಗೆ ಫೀಸಲ್ಲೆಲ್ಲ ಕನ್ಸೆಷನ್ ಮಾಡ್ತಾರೆ. ಜೊತೆಗೆ ಯಾವ ಮಕ್ಕಳು ಅತ್ಯುನ್ನತ ಶ್ರೇಣಿಯಲ್ಲಿ ಪಾಸ್ ಆಗಿರ್ತಾರೆ ಅವ್ರಿಗೂ ಪ್ರೋತ್ಸಾಹಧನಗಳನ್ನ ಕೊಡ್ತಾರೆ, ಪ್ರೈಸ್ ಮನಿಯನ್ನ ಕೊಡ್ತಾರೆ. ಸೊ ಇದೆಲ್ಲ ಆ ಮಕ್ಳುಗಳನ್ನ ಮೋಟಿವೇಟ್ ಮಾಡೋದಕ್ಕೆ ನಮ್ಮ ಕುಮಾರ್ ಸರ್ ಮಾಡುವಂಥ ಕೆಲಸಗಳು. ಸೊ ಹಾಗಾಗಿ ನಮ್ಮ ಕುಮಾರ್ ಸರ್ ಮತ್ತೆ ಗೀತಾ ಮೇಡಮ್ನ ಈ ಒಂದು ವಿಷಯದಲ್ಲಿ ನೆನಪಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀವಿ. ಯಾಕೆಂದ್ರೆ ಅವರ ಬೆಂಬಲ ಇಲ್ಲದೆ ಇಷ್ಟು ಮಂಡ್ಯ ಜಿಲ್ಲೆಗೆ ಪ್ರಥಮ ಬರೋದಕ್ಕೆ ಸಾಧ್ಯ ಇಲ್ಲ. ನಾವು ಈವ್ನಿಂಗ್ ಕ್ಲಾಸ್ ಮಾಡ್ತೀವಿ ಅಂದಾಗ ಸಪೋರ್ಟ್ ಮಾಡಿದ್ದಾರೆ, ಭಾನುವಾರಗಳಲ್ಲಿ ಕ್ಲಾಸ್ ತಗೊಂಡಾಗ ಸಪೋರ್ಟ್ ಮಾಡಿದ್ದಾರೆ, ಹಬ್ಬಗಳಲ್ಲಿ ಕ್ಲಾಸ್ ತಗೋತೀವಿ ಅಂದಾಗ ಸಪೋರ್ಟ್ ಮಾಡಿದ್ದಾರೆ. ಸೊ ಈ ಎಲ್ಲ ಜೊತೆಗೆ ಈ ಎಲ್ಲದಕ್ಕೂ ಮೂಲ ಕಾರಣ ಯಾರಪ್ಪ ಅಂದರೆ ಕುಮಾರ್ ಸರ್ ಹಾಗೂ ಗೀತಾ ಮೇಡಮ್ ಅವರು.
ಮತ್ತು ಮಕ್ಕಳಿಗೆ ಯಾವ ರೀತಿ ಚಟುವಟಿಕೆ, ಈಗ ಕಲ್ಚರಲ್ ಪ್ರೋಗ್ರಾಮ್ ಇರ್ಬೋದು, ನಿಮಗೆಲ್ಲ ಯಾವ ರೀತಿ ಸಹಕಾರ ನೀಡ್ತಾರೆ? ಅದನ್ನ ಡಿಸ್ಟಿಂಕ್ಷನ್ ಮಾಡ್ತಾರೆ, ಹಂಗೆ ಮಾಡಿ ಹಿಂಗೆ ಮಾಡಿ, ಆ ಥರ ಯಾವ ರೀತಿ ಮಾಡ್ತಾರೆ?
ಇಲ್ಲ ಇಲ್ಲ ಇಲ್ಲ, ಆ ಥರದ್ದು ಯಾವುದೇ ರೀತಿ ರಿಸ್ಟ್ರಿಕ್ಷನ್ ಮಾಡಲ್ಲ. ಯಾವುದೇ ಪ್ರೋಗ್ರಾಮ್ಗಳಿಗೆ ಹೋಗಬೇಕು ಮತ್ತು ಡಿಸ್ಟಿಕ್ ಲೆವೆಲಲ್ಲಿ ಏನಾದರೂ ಕಾಂಪಿಟೇಷನ್ ಆಗ್ತಿದೆ ಅಂದರೆ ಕರ್ಕೊಂಡೋಗಿ ಮೇಡಮ್ ಅಂತಾರೆ. ಪ್ರತಿಯೊಂದು ಸಲ ಕಾಲ್ ಮಾಡಿದಾಗಲೂ ಮಕ್ಳು ಹೇಗಿದ್ದಾರೆ, ಹೇಗೆ ಓದ್ತಿದ್ದಾರೆ ಅನ್ನೋದು ವಿಚಾರಿಸ್ತಿರ್ತಾರೆ. ಜೊತೆಗೆ ಹಾಲ್ ಟಿಕೆಟ್ನ ಸ್ವತಃ ಅವರೇ ಬಂದು ಕೊಡ್ತಾರೆ, ನಮ್ಮ ಮಕ್ಳಿಗೆ ವಿಶ್ ಮಾಡಿ ಕೊಡ್ತಾರೆ ಒಳ್ಳೇದಾಗಲಿ ಅಂತ. ಹಾಗೆ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಪ್ರತಿಯೊಂದು ಸಲನೂ, ಪ್ರತಿಯೊಂದು ವರ್ಷನೂ ಸ್ವಾತಂತ್ರ್ಯ ದಿನಾಚರಣೆಗೆ ಬಂದು ಮಕ್ಳುಗಳಿಗೆ ಮೋಟಿವೇಟ್ ಸ್ಪೀಚ್ ಕೊಡ್ತಾರೆ. ಮತ್ತು ಯಾವುದೇ ರೀತಿ ಕಲ್ಚರಲ್ ಆಕ್ಟಿವಿಟಿಗಳಾಗಿರ್ಬೋದು, ಸ್ಪೋರ್ಟ್ಸ್ ಆಕ್ಟಿವಿಟಿ ಆಗಿರ್ಬೋದು, ಅದಕ್ಕೆಲ್ಲ ಮಕ್ಕಳಿಗೆ ಏನು ವ್ಯವಸ್ಥೆಗಳು ಬೇಕು, ಅವೇ ವ್ಯಾನ್ ವ್ಯವಸ್ಥೆ ಸೌಲಭ್ಯ ಆಗಿರ್ಬೋದು, ಮಕ್ಕಳಿಗೆ ಏನಾದರೂ ಫುಡ್ ವ್ಯವಸ್ಥೆ ಆಗಿರ್ಬೋದು, ಇವುಗಳನ್ನೆಲ್ಲ ನಮ್ಮ ಕುಮಾರ್ ಸರ್ ಅವರೇ ನೆರವೇರಿಸಿ ಅದಕ್ಕೆ ಫುಲ್ಫಿಲ್ ಮಾಡಿಕೊಡ್ತಾರೆ ನಮ್ಮ ಫೆಸಿಲಿಟಿಗಳನ್ನ. ಗ್ರಾಮೀಣ ಪ್ರದೇಶದ ಮಕ್ಕಳು ಇಂಥ ಒಂದು ಸ್ಥಾನಕ್ಕೆ ಬರೋದಕ್ಕೆ ಮುಖ್ಯ ಕಾರಣ ನಮ್ಮ ಸಂಸ್ಥೆಯ ಓನರ್ ಆಗಿರ್ತಾರೆ, ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿರ್ತಾರೆ. ಜೊತೆಗೆ ಇಡೀ ಕುಟುಂಬವೇ ಇದಕ್ಕೆ ಸಹಕಾರ ನೀಡಿದೆ. ಅದರಲ್ಲಿ ನಮ್ಮ ವಿಜಯಕುಮಾರ್ ಸರ್ ಅವರು ಟ್ರಸ್ಟಿ ಮೆಂಬರ್ ಆದಂಥ ವಿಜಯಕುಮಾರ್ ಸರ್ ಅವರು, ಗಾಯತ್ರಿ ಮೇಡಮ್ ರವರು, ಸ್ವಾಮಿಗೌಡರು, ಲಕ್ಷ್ಮಮ್ಮ, ಇವರೆಲ್ಲ ಇಡೀ ಕುಟುಂಬನೇ ನಮಗೆ ಬೆನ್ನೆಲುಬಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಏಕೆಂದರೆ ಗ್ರಾಮೀಣ ಪ್ರದೇಶದ ಮಕ್ಕಳು ಓದೋದೇ ತುಂಬ ಕಷ್ಟ. ಅದರಲ್ಲಿ ಇಂಥ ಸಂಸ್ಥೆಗಳ, ಇಂಥ ದೊಡ್ಡ ಸಂಸ್ಥೆಗಳಲ್ಲಿ ಕುಮಾರ್ ಸರ್ ಅವರು ಅವರ ಒಂದು ಸಹಕಾರದೊಂದಿಗೆ ತುಂಬ ಅತಿ ಕಡಿಮೆ ಫೀಸ್ನಲ್ಲಿ ಬೆಸ್ಟ್ ಎಜುಕೇಷನ್ನ, ಕ್ವಾಲಿಫೈಡ್ ಎಜುಕೇಷನ್ನ ಕೊಡ್ತಿದ್ದಾರೆ ಅಂದರೆ ಅದಕ್ಕೆ ಇವರೆಲ್ಲರ ಬೆಂಬಲ ಇದೆ. ಅದಕ್ಕೆ ನಾವೆಲ್ಲರೂ ಪೋಷಕರ ಜೊತೆಗೂಡಿ ನಾವೆಲ್ಲ ಉಪನ್ಯಾಸಕರು ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀವಿ ಇಂಥ ಸಮಯದಲ್ಲಿ. ಮತ್ತು ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಓದು ಅಂದರೆ ತುಂಬ ಕಷ್ಟ. ಅಂಥ ಕಷ್ಟ ಸಾಧ್ಯವಾದಂಥ ಓದನ್ನ ಸುಲಭ ಸಾಧ್ಯ ಮಾಡಿಕೊಟ್ಟಂಥದ್ದು ನಮ್ಮ ಅಧ್ಯಕ್ಷರು ಕುಮಾರ್ ಸರ್ ಅವರು. ಉಚಿತವಾಗಿ CET NEET ಕ್ಲಾಸ್ನ ಮಾಡಿಸುವಂಥದ್ದಾಗಿರ್ಬೋದು, ಫೀಸ್ ಕನ್ಸೆಷನ್, ಅತಿ ಹೆಚ್ಚು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಫೀಸ್ ಕಡಿಮೆ ಮಾಡಿ ತುಂಬ ಕಡಿಮೆ ಫೀಸ್ನಲ್ಲಿ ವಿದ್ಯಾರ್ಥಿಗಳನ್ನ ಎಜುಕೇಷನ್ನ ಫುಲ್ಫಿಲ್ ಮಾಡೋಂಥದ್ದಾಗಿರ್ಬೋದು, ವ್ಯಾನ್ ಸೌಲಭ್ಯ ಕೊಡುವಂಥದ್ದಾಗಿರ್ಬೋದು, ಹಾಗೆ ಲ್ಯಾಬ್ ಫೆಸಿಲಿಟಿಗಳನ್ನ ಕೊಡುವಂಥದ್ದಾಗಿರ್ಬೋದು, ಹೆಚ್ಚು ಹೊರಗಡೆಯಿಂದ ಲೆಕ್ಚರರ್ಸ್ನ ಕರೆಸಿ ಅವ್ರಿಗೆ ಉಚಿತವಾಗಿ ತರಬೇತಿಗಳನ್ನ ಕೊಡುವಂಥದ್ದು, ಇದೆಲ್ಲ ಅವರ ಸಹಕಾರದಿಂದಾಗಿದೆ. ಹಾಗಾಗಿ ಅವರನ್ನ ನಾನು ಈ ಸಂದರ್ಭದಲ್ಲಿ ನೆನಪಿಸ್ಕೊತೀನಿ.
ಕೊನೆಯದಾಗಿ ಹೇಳೋಕ್ಕೋದ್ರೆ ಏನು ಹೇಳ್ತೀರಾ ನಿಮ್ಮ ಶಾಲೆ ಮತ್ತು ಸಹಪಾಠಿಗಳಿಗೆ ಮತ್ತು ವ್ಯವಸ್ಥಾಪಕರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಎಲ್ಲದಕ್ಕೂ ನಮ್ಮ ಈ ಇವತ್ತಿನ ಖುಷಿಗೆ, ಇವತ್ತಿನ ರಿಸಲ್ಟ್ಗೆ ಎಲ್ಲದಕ್ಕೂ ಕಾರಣಕರ್ತರಾದಂಥ ಕುಮಾರ್ ಸರ್ ಅವರಿಗೆ ಧನ್ಯವಾದಗಳನ್ನ ಎಲ್ಲರ ಜೊತೆಗೂಡಿ ನಮ್ಮೆಲ್ಲರ ಉಪನ್ಯಾಸಕರ ಜೊತೆಗೂಡಿ ಧನ್ಯವಾದವನ್ನು ಹೇಳ್ತಿದ್ವಿ. ಹಾಗೆ ಜೊತೆಗೆ ಈ ಒಂದು ರಿಸಲ್ಟ್ಗೆ ಮುಖ್ಯ ಕಾರಣರಾದಂಥ ನಮ್ಮ ಉಪನ್ಯಾಸಕರು ತುಂಬ ಶ್ರಮ ಪಟ್ಟಿದ್ದಾರೆ, ಹಗಲು ರಾತ್ರಿ ಅಂದೇ ಮಕ್ಕಳುಗಳಿಗೆ ಎಲ್ಲ ನಮ್ಮ ಲೇಡಿ ಫ್ಯಾಕಲ್ಟಿಗಳು ಮೋಟಿವೇಟ್ ಮಾಡಿದ್ದಾರೆ.
ಅದೇ ಯಾರ್ಯಾರು ಅವ್ರಿಗೆ ಸಪೋರ್ಟ್ ಮಾಡಿದ್ದಾರೆ ಅಂತ?
ಹಾಗಾಗಿ ನಮ್ಮ ಎಲ್ಲ ಉಪನ್ಯಾಸಕರ ವರ್ಗ, ಒಬ್ರು ಇಬ್ರು ಅಂತಲ್ಲ, ಎಲ್ಲ ಉಪನ್ಯಾಸಕರ ವರ್ಗನೂ ಅವ್ರಿಗೆ ಸಪೋರ್ಟ್ ಮಾಡೇ ಅವರು ಈ ಹಂತಕ್ಕೆ ಬಂದಿದ್ದಾರೆ. ಹಾಗಾಗಿ ಜೊತೆಗೆ ಪೋಷಕರು ಅಷ್ಟೇ, ನಮ್ಗೆ ಆಗಿದ್ದಾಗೆ ಬಂದು ಪೋಷಕರ ಸಭೆಯಲ್ಲಿ ವಿಚಾರಿಸ್ಕೊಂಡು ಹೋಗ್ತಿದ್ರು. ಹಾಗಾಗಿ ಇವಳು ಅಷ್ಟೇ ಅಷ್ಟು ಸ್ಪಂದಿಸಿದ್ದಾಳೆ. ಮೋನಿಕಾ ಎಸ್ಕೆ ಇವರು ಅಷ್ಟೇ ನಮಗೆ ತುಂಬ ಸ್ಪಂದನೆಯನ್ನು ನೀಡಿದ್ದಾರೆ. ಪ್ರತಿಯೊಂದು ಟೆಸ್ಟು ಎಕ್ಸಾಮ್ಗಳಲ್ಲೂ ಉತ್ತಮ ಮಾರ್ಕ್ಸ್ಗಳನ್ನ ಪಡ್ಕೊಂಡು ಈಗಲೂ ಮಂಡ್ಯ ಜಿಲ್ಲೆಗೆ ಅತ್ಯುನ್ನತ ಸ್ಥಾನದಲ್ಲಿ, ಪ್ರಥಮ ಸ್ಥಾನದಲ್ಲಿ ಬಂದು ನಮಗೆ ಯಶಸ್ಸನ್ನು ಗಳಿಸ್ಕೊಟ್ಟಿದ್ದಾರೆ.
ಈಗ ಎಷ್ಟು ಖುಷಿ ಸಿಗುತ್ತೆ ನಿಮಗೆ ಮಂಡ್ಯ ಜಿಲ್ಲೆಯಲ್ಲಿ ಅದು ನಿಮ್ಮ ಶಾಲೆ ಓದಿರೋ ವಿದ್ಯಾರ್ಥಿ ಏನು ಖುಷಿ?
ತುಂಬ ಖುಷಿ ಇದೆ ಸರ್.
ಇದು ಬಡ ಮಕ್ಕಳು, ಗ್ರಾಮೀಣ ಪ್ರದೇಶದ ಮಕ್ಕಳು ಇದನ್ನು ಯುಟಿಲೈಸ್ ಮಾಡ್ಕೋಬೇಕು. ಇಂಥ ಸಂಸ್ಥೆನಲ್ಲಿ ಇಂಥ ಒಳ್ಳೊಳ್ಳೆ ಎಜುಕೇಶನ್ನ ಕೊಡ್ತಿದ್ದಾರೆ. ಹಾಗಾಗಿ ಇಡೀ ಮಂಡ್ಯ ಜಿಲ್ಲೆಗೆ ಕೀರ್ತಿ ತರುವಂತ ಒಂದು ಸಾಧನೆಯನ್ನ ಮಾಡಿದ್ದಾರೆ ನಮ್ಮ ಉಪನ್ಯಾಸಕರು. ಎಲ್ಲ ವರ್ಗ ನಮ್ಮ ಉಪನ್ಯಾಸಕರೊಡಗೂಡಿ ಎಲ್ಲರೂ ಸೇರಿ ಅಂತ ಅಂದ್ರೆ ಅದನ್ನ ಎಲ್ಲರೂ ಉಪಯೋಗಿಸ್ಕೋಬೇಕು. ಇದು ಎಲ್ಲ ಗ್ರಾಮೀಣ ಪ್ರದೇಶದ ಮಕ್ಕಳ ಒಂದು ಸಾಧನೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.